ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನಪರಿಷತ್ತಿನ ಸಭಾಪತಿಯವರಾದಂಥ ಶ್ರೀ ಬಸವರಾಜ್ ಒರಟ್ಟಿಯವರೇ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಿಗೆ ಅವರೇ ಎಲ್ಲ ನನ್ನ ಸಹೋದ್ಯೋಗಿ ಸಚಿವ ಮಿತ್ರರೇ ಶಾಸಕ ಮಿತ್ರರೇ ಮಾಜಿ ಶಾಸಕರುಗಳೇ ಇತರ ಎಲ್ಲ ಹಣ ತಮ್ಮದೇ ಅಕ್ಕ ತಂಗಿಯರೇ ಮಾಧ್ಯಮದ ಗೆಳೆಯರೇ ಸರ್ಕಾರಿ ಅಧಿಕಾರಿ ಮಿತ್ರರು ಇವತ್ತು ಈ ಪವಿತ್ರವಾದಂಥ ದಿನದಲ್ಲಿ ನಾಡದೇವತೆ ತಾಯಿ ಭುವನೇಶ್ವರಿ ಅವರ ಕಂಚಿನ ಪ್ರತಿಮೆಯನ್ನು ವಿಧಾನಸೌಧದ ಆವರಣದಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದೀವಿ ಸ್ಥಾಪನೆ ಮಾಡಲಿಕ್ಕೋಸ್ಕರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಭೂಮಿ ಪೂಜೆಯನ್ನ ಏರ್ಪಾಡು ಮಾಡಿದ್ದಾರೆ ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ನಿಮಗೆಲ್ಲ ಗೊತ್ತಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಒಂದನೇ ತಾರೀಕು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳು ತುಂಬ ಈ ಸಂದರ್ಭದಲ್ಲಿ ಇಡೀ ವರ್ಷ ಈ ಕರ್ನಾಟಕ ಸಂಭ್ರಮ ಅಂತಕ್ಕಂಥ ಹೆಸರಿನಲ್ಲಿ ಹೆಸರಾಯಿತು ಕರ್ನಾಟಕ ಉಸಿರಾಯಿತು ಕನ್ನಡ ಎಂಬ ಘೋಷವಾಕ್ಯದೊಡನೆ ಇಡೀ ವರ್ಷ ಕಾರ್ಯಕ್ರಮವನ್ನು ನಾವು ಅಂದ್ಕೊಂಡಿದ್ದೀವಿ ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹಂಪಿಯಿಂದ ಕಾರ್ಯಕ್ರಮ ಪ್ರಾರಂಭ ಆಗಿದೆ ಆಮೇಲೆ 19 ಕೂಡ ಒಂದು ವೈಟ್ ಕಾರ್ಯಕ್ರಮವನ್ನು ಮಾಡಿ ಯಾಕೆ ಅಂತಂದ್ರೆ ನಾಮಕರಣ ಆದಮೇಲೆ ದೇವರಾಜಸ್ವಾಮಿ ಅವರು ನೂತಿ ಕಾರ್ಯಕ್ರಮ ಮಾಡಿ ಈಗ ದೇವರಾಜಸ್ವಾಮಿ ಕಾಲದಲ್ಲಿ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಯ್ತು ಇಲ್ಲಿವರೆಗೆ ಮೈಸೂರು ರಾಜ್ಯ ಅಂತ ಏಕೀಕರಣ ಆದರೂ ಕೂಡ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಏಕೀಕರಣ ಎಪ್ಪತ್ಮೂರವರೆಗೆ ಕರ್ನಾಟಕ ಅಂತ ನಾಮಕರಣ ಆಗಿದೆ ಯುವರಾಜ ಅರಸರವರು ಎಪ್ಪತ್ಮೂರರಲ್ಲಿ ನಾಮಕರಣವನ್ನು ಮಾಡಿದ್ದಾರೆ ತಾಯಿ ಭುವನೇಶ್ವರಿ ಪೂಜೆಯನ್ನು ಬಹಳ ವರ್ಷಗಳಿಂದ ರಾಜ ರಾಜಮಾರಾಜರುಗಳು ಕೂಡ ಮಾಡ್ಕೊಂಡು ಬರ್ತಾ ಇದೆ ನಾವು ಕರ್ನಾಟಕದಲ್ಲೂ ಕೂಡ ತಾಯಿ ಭುವನೇಶ್ವರಿ ಪೂಜೆಯನ್ನು ಮಾಡ್ತೀವಿ ಕರ್ನಾಟಕ ಏಕೀಕರಣ ಆದಮೇಲೆ ಅಷ್ಟೇ ಅಲ್ಲ ಅದಕ್ಕಿಂತ ಇಂದಿನಿಂದಲೂ ಕೂಡ ತಾಯಿ ಭುವನೇಶ್ವರಿಗೆ ನಾವು ಪೂಜೆ ಮಾಡ್ಕೊಂಡು ಗೌರವಿಸ್ಕೊಂಡು ಸ್ಮರಿಸ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಕನ್ನಡ ಭಾಷೆ ನೆಲ ಜಲ ಇದನ್ನ ಉಳಿಸ್ಕೊಂಡು ರಕ್ಷಣೆ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಪ್ರತಿಯೊಬ್ಬ ಕನ್ನಡಿಗರ ಜೊತೆ ಹಾಗೆಯೇ ಕರ್ನಾಟಕದಲ್ಲಿ ಕನ್ನಡದ ವಾತಾವರಣ ಮಾಡಬೇಕು ಪ್ರತಿಯೊಬ್ಬರು ಕೂಡ ತೀರ್ಮಾನ ಮಾಡಬೇಕು ಕರ್ನಾಟಕದಲ್ಲಿ ಬಾಳಿ ಬದುಕ್ತಕ್ಕಂಥವ್ರು ಅವ್ರ ಜೊತೆ ನಾನು ಕನ್ನಡದಲ್ಲೇ ಮಾತಾಡುತ್ತೇನೆ ಕನ್ನಡ ಭಾಷೆ ಬಗ್ಗೆ ಬೇರೆ ಭಾಷೆ ಬಗ್ಗೆ ಮಾತಾಡ ಯಾಕಂತಂದ್ರೆ ಯಾಕಂತಂದರೆ ನಾವು ಸ್ವಲ್ಪ ಉದಾರಿಗಳು ಹಾಗಾಗಿನೇ ಬೇರೆ ಭಾಷೆ ಮಾತಾಡ್ತಕ್ಕಂಥವರು ಕೂಡ ಕನ್ನಡ ಕಲಿದೇನೆ ಬದುಕಿ ಬಾಳ್ತಕ್ಕಂಥ ವಿದ್ಯೆ ಕಲಿತಕ್ಕಂಥ ವಾತಾವರಣ ಕರ್ನಾಟಕದಲ್ಲಿದೆ ಅದು ಬೇರೆ ರಾಜ್ಯಗಳಲ್ಲಿ ಸಿಗಲಿದ್ದಾರೆ ಇಲ್ಲಿ ನೀವು ತಮಿಳ್ನಾಡುಗೆ ಹೋದರೆ ಆಂಧ್ರಕ್ಕೆ ಹೋದರೆ ಕೇರಳಕ್ಕೆ ಹೋದರೆ ಅವರು ಮಾತೃಭಾಷೆಯಲ್ಲೇ ಮಾತಾಡ್ತಾರೆ ನಾವು ಕೂಡ ನಾವು ಮಾತೃಭಾಷೆಯಲ್ಲಿ ಮಾತಾಡಬೇಕು ಅದಕ್ಕೆ ಅಲ್ಲ ಅದು ನಮಗೆ ಹೆಮ್ಮೆಯ ವಿಷಯ ನಮ್ಮ ಭಾಷೆನಲ್ಲಿ ಮಾತಾಡೋದು ನಮ್ಮ ಭಾಷೆ ಕನ್ನಡದ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕರ್ಕೊಂಡು ಅದಕ್ಕೋಸ್ಕರ ಇಲ್ಲಿ ಯಾರು ವಾಸ ಮಾಡ್ತಾರೆ ಯಾರು ಇಲ್ಲೇ ಬದುಕ್ತಾರೆ ಅವರೆಲ್ಲರೂ ಕೂಡ ಕನ್ನಡವನ್ನು ಕಲೀಲೇಬೇಕು ಹಾಗಂತೇಳಿ ನಾವು ಸುಮ್ಮನೆ ಇದ್ಬಿಟ್ರೆ ಅದು ಕಲಿಯೋಕ್ಕಾಗೋದಿಲ್ಲ ಯಾಕಂದ್ರೆ ನಾವು ದುರಾಭಿಮಾನಿಗಳಲ್ಲ ಆದರೆ ಕನ್ನಡದ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಆ ಭಾಷೆಯ ದುರಾಭಿಮಾನಿಗಳಿದಾರಲ್ಲ ಆ ರೀತಿ ನಾವೆಲ್ಲ ಯಾರೂ ಕೂಡ ದುರಾಭಿಮಾನಿಗಳಾಗಿ ಆದರೆ ಭಾಷೆ ಬಗ್ಗೆ ನಮ್ಮ ನೆಲದ ಬಗ್ಗೆ ನಮ್ಮ ನಾಡಿನ ಬಗ್ಗೆ ಗೌರವವನ್ನು ಅಭಿಮಾನವನ್ನು ಬೆಳೆಸಿ ಅದು ಮಾಡಿದ್ರೆ ಸಾಕು ಪ್ರತಿಯೊಬ್ಬರು ಕೂಡ ಅದನ್ನು ಮಾಡಿದರೆ ಅದಕ್ಕೋಸ್ಕರವಾಗಿ ಈ ಭುವನೇಶ್ವರಿ ತಾಯಿ ಎಲ್ಲರಿಗೂ ಸ್ಫೂರ್ತಿ ಕೊಡಲಿ ಅಂತೇಳಿ ನಾನು ಆಸಿಸ್ಕೊಳ್ತೇನೆ ಆ ಒಂದು ಮನೋವೇರಿಕೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಸಿಸಿ ಯಾಕಂದರೆ ನಾನು ಇದು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದೇಶಕ್ಕೆ ಒಂದನೇ ತಾರೀಕು ಒಳಗಡೆಗೆ ಈ ಪ್ರತಿಮೆ ಉದ್ಘಾಟನೆ ಆಗ್ಬೇಕು ಅದರೊಳಗಡೆ ಉದ್ಘಾಟನೆ ಆಗುತ್ತೆ ನವಂಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದೇಶಕ್ಕೆ ಹಾಗೆ ಈಗಾಗಲೇ ಕೆಲಸ ಪ್ರಾರಂಭ ಆಗುತ್ತೆ ಹಣದ ಕೊರತೆಯೂ ಇಲ್ಲ ಮಾಡ್ತೀವಿ ಅದರಿಂದ ಇದು ಒಂದು ಉತ್ತಮವಾದಂಥ ಕೆಲಸ ಇಲ್ಲಿ ವಿಧಾನಸೌಧದ ಆವರಣದಲ್ಲಿ ಆಗ್ತಕ್ಕಂಥ ಈ ಪ್ರದೇಶದಲ್ಲಿ ಆಗಿ ಸುಮಾರು ಅಡಿ ಎತ್ತರ ಅಲ್ಲ ಅಡಿ ಎತ್ತರ ಸಾರಿ ಇಪ್ಪತ್ತೈದು ಅಡಿ ಎತ್ತರ ಇರ್ತಕ್ಕಂಥ ಪ್ರತಿಮೆ ಕಂಚಿನ ಪ್ರತಿಮೆ ಶಾಶ್ವತವಾಗಿ ಈ ಪ್ರತಿಮೆ ಇರಬೇಕು ನಾನು ಶಿವರಾಜ್ ತಂಗಡಿಗೆ ಅವ್ರಿಗೆ ಹೇಳಿದ್ದೀನಿ ಭಾಳ ಸುಂದರವಾಗಿರ್ಬೇಕು ಪ್ರತಿಮೆ ಮತ್ತೆ ವಾತಾವರಣನೂ ಕೂಡ ಚೆನ್ನಾಗಿರ್ಬೇಕು ಅದು ಜನರಿಗೆ ಆಕರ್ಷಣೆ ಆಗ್ತಕ್ಕಂಥ ರೀತಿಯಲ್ಲಿ ಇರ್ತದೆ ಸೊ ಅದನ್ನು ಈಗ ಅನೇಕ ರಾಜಕಾರಣಿಗಳು ನಾವು ಇಲ್ಲಿ ಮಾಡಿದ್ದೀವಿ ಕೇಂದ್ರದ ನಾಯಕರುಗಳು ರಾಜ್ಯದ ನಾಯಕರುಗಳು ಅವನ್ನೆಲ್ಲ ಮಾಡಿದ್ದೀವಿ ಇದು ಒಂದು ಆಕರ್ಷಣೆಯನ್ನು ಇಮ್ಮಡಿಗೊಳಿಸ್ತದೆ ಅಂತೇಳಿ ನಾನು ಅದು ತಿಳಿದ ಸೊ ಇದು ಅತ್ಯಂತ ಅಗತ್ಯವಾಗಿ ಆಗಬೇಕಾಗಿದ್ದಂಥ ಕೆಲಸ ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ನನಗೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಇದು ಉದ್ಘಾಟನೆ ಆಗುವಾಗ ಹೆಚ್ಚು ಮಾತಾಡ್ತೇನೆ ನಾನು ಸೊ ಅದರಿಂದ ಎಲ್ಲರೂ ನಮ್ಮ ಸ್ಟೇಟ್ರಗಳೆಲ್ಲ ಮಾತಾಡಿದ್ದಾರೆ ಆದಷ್ಟು ಜಾಗ್ರತೆ ಈ ಪ್ರತಿಮೆ ನಿರ್ಮಾಣ ಆಗಲಿ ಸುಂದರವಾಗಾಗಲಿ ಆಕರ್ಷಣೀಯವಾಗಾಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಶುಭಾಶಯಗಳು